ನನಗೆ ಪರಮೇಶ್ವರ್ ಅವ್ರ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ, ಗೌರಿಶಂಕರ್ ಬಗ್ಗೆ ಆಗಲಿ ನಾನು ಯಾವತ್ತೂ ವೈಯಕ್ತಿಕವಾಗಿ ಮಾತಾಡಲ್ಲ. ಯಾರ ಬಗ್ಗೆನೂ ನನಗೆ ವೈಯಕ್ತಿಕವಾಗಿ ಮಾತಾಡುವಂಥದ್ದನ್ನು ನನ್ನ ಸಂಸ್ಕೃತಿನೂ ಅಲ್ಲ, ಸಂಸ್ಕಾರನೂ ಅಲ್ಲ. ಅದರಿಂದ ಅವರು ಇನ್ನೊಂದು ವಿಷಯವನ್ನು ಗೌರಿಶಂಕರ್ ಹೇಳಿದ್ದಾರೆ. ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣದಲ್ಲಿ ನನಗೆ ಲಂಚ ಸಿಕ್ಕಿಲ್ಲ ಎಂದು ನಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡ್ಬೋದು. ಈಗಾಗಲೇ 2018 ಚುನಾವಣೆಯಲ್ಲಿ ಇವರು ಅಕ್ರಮ ಎಸಗಿದ್ದಾರೆ ಅಂತೇಳಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ದಾವೆಯನ್ನು ಗೆದ್ದಿದ್ದೇನೆ. ಮತ್ತು ಸುಪ್ರೀಂ ಕೋರ್ಟಲ್ಲೂ ಆ ಕೇಸ್ ಇದೆ, ಅಲ್ಲೂ ಕೂಡ ನಾನು ಗೆಲ್ತೇನೆ. ಆದರೆ ಇದರಲ್ಲೂ ಕೂಡ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು. ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ಇವರು ಹಿಟ್ ಅಂಡ್ ರನ್ ಕೇಸ್ ಮಾಡ್ಕೊಂಡು ಕ್ರಿಕೆಟ್ ಸ್ಟೇಡಿಯಮ್ಮು ಅದು ಒಂದು private company, Karnataka State Cricket Association, ಅದರಲ್ಲಿ ಲಂಚ ಹೊಡಿತಾರೆ ಅಂತ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಮಟ್ಟಿಗೆ ಜ್ಞಾನ ಇರ್ಬೋದು, ರಾಜಕೀಯದ ಜ್ಞಾನ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಕಮಿಷನ್ ಸಿಕ್ಕಿಲ್ಲ ಅಂತೇಳಿ. ಇನ್ನೊಂದು, ನಾನು ಅವರಪ್ಪ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ರಾಜಕೀಯಕ್ಕೆ ಬಂದವರು ಅಂತ ತಿಳ್ಕೊಂಡಿದ್ದೆ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ತುಮಕೂರು ಜಿಲ್ಲೆಯಲ್ಲಿ ಮರಳು ದಂಧೆ, ಮರಳು ಲಾರಿಗಳವ್ರ ಹತ್ರ ಮರಳನ್ನ ಬಿಟ್ಟಿ ಹೊಡೆಸ್ಕೊಳ್ತಾ ಇದ್ರು. ಅವ್ರು ಕಾಲೇಜ್ ಕಟ್ಟಬೇಕಾದ್ರೆ ಕಬ್ಬಣ ಹೊಡೆಸ್ಕೊಳ್ತಿದ್ರು, ಇಟ್ಕೆ ಹೊಡೆಸ್ಕೊಳ್ತಿದ್ರು ಅಂತ ಹೇಳಿ ನಾನೆಲ್ಲ ಕೇಳಿದ್ದೆ. ಆದರೆ ಗಾಜಿನ ಮನೇಲಿ ಕೂತ್ಕೊಂಡು ಇನ್ನೊಂದು ಮನೆ ಗಾಜಿನ ಮನೆ ಕಲ್ಲೊಡೆಯಕ್ಕೆ ಹೋದ್ರೆ ಇದು ಸರಿಗಿರಲ್ಲ. ನಾಲಿಗೆನ ಬಿಗಿ ಹಿಡ್ಕೊಂಡು ಗೌರಿಶಂಕರ್ ಮಾತಾಡಬೇಕು. ಇನ್ನು ಮುಂದೆ ಈ ರೀತಿ ಎಲ್ಲ ಆರೋಪಗಳನ್ನು ಮಾಡಿದ್ರೆ ಇದಕ್ಕೆಲ್ಲ ತಕ್ಕ ಉತ್ತರವನ್ನು ಕೊಡಬೇಕಾಗತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ, ಚುನಾವಣೆ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಲ್ಲಿ ಗೌರಿಶಂಕರ್ ಅವರು ನಿಸ್ಸೀಮರು. ಅವರು ಮೂರು ಪಕ್ಷ ನೋಡ್ಕೊಂಡ್ ಬಂದಿದ್ದಾರೆ. ಒಂದು ಕಾಂಗ್ರೆಸ್, ದಳ, ಬಿಜೆಪಿ, ಮೂರು ಪಕ್ಷಗಳನ್ನ ನೋಡಿದ್ದಾರೆ ಅವರು. ಮೂರು ಪಕ್ಷಗಳನ್ನ ನೋಡಿರುವಂತವ್ರಿಗೆ ಅವರಿಗೆ ರಾಜಕೀಯ ಗುರು ಯಾರಪ್ಪ ಅಂದ್ರೆ ಪರಮೇಶ್ವರ್ ಅವರು. ಅವರು ಮ್ಯಾಚ್ ಫಿಕ್ಸ್ ಅಲ್ಲಿ ಎಕ್ಸ್ಪರ್ಟ್. ಅವ್ರಿಗೆ ಜಗದ್ಗುರು ಪರಮೇಶ್ವರ್ ಅವರು. ಯಾಕೆಂದ್ರೆ ಮೂರು ಬಾರಿ ಚುನಾವಣೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಯನ್ನ ನನ್ನ ಮೇಲೆ ಇಲ್ಲಿ ಹಾಕಿರ್ಲಿಲ್ಲ, ಯಾವುದೋ ನಾಮಕಾವಸ್ಥೆ ಕ್ಯಾಂಡಿಡೇಟ್. ಒಂದ್ಸಲಿ ಆಡಿಟರ್ ನಾಗರಾಜ್ ಅವರು ನನ್ನ ಮೇಲೆ ನಿಂತ್ಕೊಂಡು 2013ರಲ್ಲಿ ಬರೀ 7,000 ಓಟ್ ತಗೊಂಡ್ರು. ಎರಡನೇ ಬಾರಿ ರಾಯಚಂದ್ರ ರವಿ ಅವ್ರನ್ನ ಹಾಕಿ ಅವರು ಒಂದು 4,000ನ 5,000 ಓಟ್ ತಗೊಂಡ್ರು. ಈ ಸಲ ನಮ್ಮ ಕಾಡುಗೊಲ್ಲ ಸಮಾಜದ ಷಣ್ಮುಗಪ್ಪ ಅವ್ರನ್ನ ಹಾಕಿ 3,000 ಓಟ್ ತಗೊಂಡ್ರು. ಅಂದ್ರೆ ಯಾಕೆ ಅವರು ಪರಮೇಶ್ವರ್ ಅವ್ರ ಜೊತೆ ಸೇರ್ಕೊಳ್ತಾರೆ ಅಂದ್ರೆ ಮ್ಯಾಚ್ ಫಿಕ್ಸಿಂಗ್. ಕೊರಟಗೆರೆಯಲ್ಲಿ ಅಲ್ಲಿ ಚೆನ್ನಿಗಪ್ಪನವ್ರ ಹತ್ರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು JDS ಅಲ್ಲಿ ಅವರೆಲ್ಲ ಕಾಂಗ್ರೆಸ್ ಕಳ್ಸೋದು, ಇಲ್ಲಿ ಬಂದು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಇಲ್ಲಿ ಎಲೆಕ್ಷನ್ ಮಾಡೋದು. ಇದರಲ್ಲಿ ಜಗದ್ಗುರುಗಳು ಗೌರಿಶಂಕರ್ ಜಗದ್ಗುರುಗಳು ಯಾರಪ್ಪ ಅಂದ್ರೆ ಪರಮೇಶ್ ಸಾಹೇಬ್.
ಅದರಿಂದ ಅವ್ರು ಹೇಳಿದನ್ನೆಲ್ಲ ಮಾಡ್ತಾರೆ ಕೆಲವು ವಿಷಯದಲ್ಲಿ. ಅದರಿಂದ ನಾನು ಗೌರಿಶಂಕರ್ ಹತ್ರ ಪಾಠ ಕಲಿಬೇಕಾಗಿಲ್ಲ ರಾಜಕೀಯದ. 3 ಬಾರಿ ಶಾಸಕನಾಗಿರೋನು ನಾನು. ಇನ್ನೊಂದೇನೆಂದ್ರೆ, ಪ್ರಯಾಗಿಗೆ ಹೋದಾಗ ನಾನು ಪ್ರಯಾಗ್ರಾಜ್ಗೆ ಹೋಗಿ ಪುಣ್ಯಸ್ನಾನ ಮಾಡಿ ಬಂದಿರೋದನ್ನ ಮಹನೀಯರು ಟೀಕೆ ಮಾಡಿದ್ದಾರೆ. ನಾನು ನನ್ನ ಸ್ವಂತ ಸಂಪಾದನೆ ಮಾಡೋ ದುಡ್ಡಲ್ಲಿ ನಾನು ಹೋಗಿದ್ದೇನೆ. ನಾನು ಪಾಪ ಕಳ್ಕೊಂಡಿದ್ದೀನೋ ಪುಣ್ಯ ತಂದಿದ್ದೀನೋ ಅದು ಅವ್ರಿಗೆ ಬೇಕಾಗಿಲ್ಲ. ಅವ್ರದ್ದೇ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದ್ರ ಬಗ್ಗೆ ಟೀಕೆ ಮಾಡಿದ್ರು, ಅದ್ರ ಮೇಲೆ ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು. ಪದೇ ಪದೇ ಕಾಂಗ್ರೆಸ್ ಪಕ್ಷ ಹಿಂದುತ್ವದ ಮೇಲೆ, ಹಿಂದೂಗಳ ಭಾವನೆಗಳ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದ್ಮೇಲೆ ಡೆಲ್ಲಿಯಲ್ಲಿ ಅವ್ರಿಗೆ ಸೊನ್ನೆಯನ್ನ ಡೆಲ್ಲಿ ಜನ ಸೊನ್ನೆ ಸುತ್ತಿದ್ರು. 70 ಕ್ಷೇತ್ರದಲ್ಲಿ 67 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಠೇವಣಿ ಕಳ್ಕೊಂಡಿದೆ. ಅದಾದ್ಮೇಲೆ DK Shivakumar ಅವರು, ಅವರ ಶ್ರೀಮತಿಯವರು ಹೋಗಿ ಪ್ರಯಾಗ್ರಾಜ್ಗೆ ಹೋಗಿ ಗಂಗಾ ಸ್ನಾನವನ್ನ ಮಾಡಿ ಬಂದರು. ನಾನು ಅವರು ಪಾಪ ಕಳ್ಕೊಂಡ್ರು ಪುಣ್ಯ ನಾನು ಡೆಲ್ಲಿಗೆ ಹೊಟ್ಟೋಗಿದ್ದೆ. ನಮ್ಮ ಸ್ನೇಹಿತರಾದಂಥ ಗೌರಿಶಂಕರ್ ಅವರು ಮತ್ತೆ ಮುರಳೀಧರ್ ಹಾಲಪ್ಪನವರು, ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಗೌಡ್ರವರು, ಇನ್ನೂ ಇತರೆಯವರು ಒಂದಷ್ಟು ಜನ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದಾರೆ. ಆ ಪತ್ರಿಕಾಗೋಷ್ಠಿಗೆ ಕ್ಲಾರಿಫಿಕೇಶನ್ ಕೊಡೋಕ್ಕೆ ಉದ್ದೇಶಪೂರ್ವಕವಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಅದರಲ್ಲಿ 2-3 ವಿಷಯಗಳನ್ನು ಅವ್ರು ಹೇಳಿದ್ದಾರೆ. ಯಾಕೆ ಸುರೇಶ್ ಗೌಡರು KN ರಾಜಣ್ಣವ್ರ ಮೇಲೆ ದಾಳಿ ನಡೆಸ್ತಿಲ್ಲ ಅಂತ ಹೇಳಿ. ನನಗೆ ಒಂದು ವಿಶೇಷವಾಗಿ ಅನಿಸೋದೇನಪ್ಪಾ ಅಂದ್ರೆ, ಕಾಂಗ್ರೆಸ್ ಅಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳಿ ಕಾಣಿಸ್ತಾ ಇದೆ. ರಾಜಣ್ಣವ್ರ ಮೇಲೆ ದಾಳಿ ಮಾಡೋದು ಸುರೇಶ್ ಗೌಡ್ರಿಗೆ ಗೊತ್ತಿದೆ, ಅದ್ರೇನು ಗೌರಿಶಂಕರ್ ಅವ್ರ ಹತ್ರ ಹೇಳಿ ತಿಳ್ಕೊಳ್ಳೋಂಥ ನೆಸೆಸಿಟಿ ಇಲ್ಲ. ಅಂದ್ರೆ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ಹಾಲಪ್ಪನವರು ಅದರಲ್ಲಿದ್ದಾರೆ, ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಗೌರಿಶಂಕರ್ ಅವರು ಇದ್ದಾರೆ. ನನಗೆ ಯಾವಾಗ ಯಾವ ಸಂದರ್ಭದಲ್ಲಿ ಯಾರ ಮೇಲೆ ದಾಳಿ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ಆದರೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸೋದೇನಪ್ಪಾ ಅಂತ ಹೇಳಿದ್ರೆ, ನಾನು ಒಬ್ಬ ಶಾಸಕ, ವಿರೋಧ ಪಕ್ಷದ ಶಾಸಕ, 3 ಬಾರಿ ಶಾಸಕನಾಗಿದ್ದೇನೆ, 2 ಬಾರಿ ಜಿಲ್ಲಾ ಅಧ್ಯಕ್ಷ ಆಗಿದ್ದೇನೆ, 2 ಬಾರಿ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿ ಆಗಿದ್ದೇನೆ. ನನಗೆ ಯಾವ ಸಂದರ್ಭದಲ್ಲಿ ಯಾವುದ ವಿಷಯವನ್ನ ತಗೊಳ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ನಾನೇನು ಈ ಪತ್ರಿಕಾಗೋಷ್ಠಿಯನ್ನ ಯಾಕೆ ಕರೆದಿದ್ರು ಗೌರಿಶಂಕರ್ ಅವರು, ಹಾಲಪ್ಪನವರು ಮತ್ತೆ ಚಂದ್ರಶೇಖರ್ ಗೌಡರು ಅಂತೇಳಿ ಯಾರು ಕರೆಸಿದ್ರು ಅಂತ ಅದು ಗೊತ್ತಿದೆ. ನಾನೇನೊಬ್ಬ ಅಮಾಯಕ ಅಲ್ಲ, ಒಬ್ಬ ದಡ್ಡ ಅಲ್ಲ. ಈ ಪತ್ರಿಕಾಗೋಷ್ಠಿಯಿಂದ ಯಾರಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ.
ನಿಮಗೆ ಪತ್ರಿಕಾ ಮಾಧ್ಯಮದವರು ನೀವು ಬುದ್ಧಿವಂತರು ಅಂತ ಅನ್ಕೊಂಡಿದ್ದೀವಿ, ತುಮಕೂರು ಜಿಲ್ಲೆಯವರು. ಇದರಿಂದ ಜಿ ಪರಮೇಶ್ ಸಾಹೇಬ್ರೇ ಇದ್ದಾರೆ, ಅದರಲ್ಲೇನೋ ಜಿ ಪರಮೇಶ್ವರ್ ಅವರೇ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಿರುವಂಥದ್ದು. ಇನ್ನೊಂದು, ನನಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಲಿ, ಗೌರಿಶಂಕರ್ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ, ಪರಮೇಶ್ವರ್ ಅವ್ರ ಬಗ್ಗೆ ಆಗಲಿ, ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ನಾನು ನನ್ನ ಕ್ಷೇತ್ರಕ್ಕೆ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ನಾನು ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧನೇ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದಂಥವ್ರು ನಾನಲ್ಲ, ಅದು ಇಡೀ ನಮ್ಮ NDA team ಎಲ್ಲರೂ ಕೂಡ ನಾವು ಹೋರಾಟ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದಾಗ ಪರಮೇಶ್ ಸಾಹೇಬ್ರೆ ಬಂದು ಕಾಂಪ್ರಮೈಸ್ ಮಾಡಿ ನಾನು ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿವರೆಗೂ 1 ರೂಪಾಯಿ ಹಣ ಬಿಡುಗಡೆ, ಇಲ್ಲಿವರೆಗೂ 1 ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಇವತ್ತು ಬಹಳ ಮುಖ್ಯವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಯಾಕೆ ನಾವು ಪರಮೇಶ್ವರ್ ಅವ್ರನ್ನ ಇದನ್ನ ಪತ್ರಿಕಾಗೋಷ್ಠಿ ಮಾಡಿಸಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಗಣರಾಜ್ಯೋತ್ಸವ ಆದಂತಹ ಸಂದರ್ಭದಲ್ಲಿ, 77ನೇ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅವರು ಲಿಂಕ್ ಕ್ಯಾನಲ್ ಏನಿದೆ ಇವತ್ತು ರಾಮನಗರ ಜಿಲ್ಲೆಗೆ ನೀರನ್ನ ತಗೊಂಡು ಹೋಗ್ಬೇಕು ಅಂತ ಹೇಳಿ ಲಿಂಕ್ ಕ್ಯಾನಲ್ ಅನ್ನ ಗಣರಾಜ್ಯೋತ್ಸವದ ಅವರ ಭಾಷಣದಲ್ಲಿ ಜಿಲ್ಲೆಯ ಒಂದು ಅಭಿವೃದ್ಧಿಯ ಬಗ್ಗೆ ಸೇರಿಸ್ಕೊಂಡು ಓದಿದ್ರು. ಇದು ಬಹಳ ನನಗೆ ನೋವಾಯಿತು. ನಾನು ಲಿಂಕ್ ಕ್ಯಾನಲ್ ಅನ್ನ ವಿರೋಧ ಮಾಡದಿದ್ದಂಥವ್ರು ನಾನು ಮತ್ತೆ ಜ್ಯೋತಿ ಗಣೇಶ್ ಮತ್ತು NDA ಪಾರ್ಟ್ನರ್ಸ್ಗಳು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು, ಆ ಲಿಂಕ್ ಕ್ಯಾನಲ್ ಆಗಬಾರ್ದು ಅಂತ ಹೇಳಿ ರಾಮನಗರ ಜಿಲ್ಲೆಗೆ ನೀರು ಕೊಡಬಾರ್ದು ಅಂತೇಳಿ ಹೋರಾಟ ಮಾಡ್ತಿದ್ದೇವೆ. ಆದರೆ ನಮ್ಮನ್ನ ಜ್ಯೋತಿ ಗಣೇಶನ ಕುಂಡಿಸ್ಕೊಂಡು ಜಿಲ್ಲಾ ಅಭಿವೃದ್ಧಿ ವಿಷಯದಲ್ಲಿ ಆ ಲಿಂಕ್ ಕೆನಾಲ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ನಾನು ಗೌರಿಶಂಕರ್ ಅವರಿಗೆ ಮತ್ತೆ ರಾಜಣ್ಣವ್ರಿಗೆ, ರಾಜಣ್ಣವರು ಯಾವಾಗಲೂ DK Shivakumar ಅವ್ರನ್ನ ಟೀಕೆ ಮಾಡ್ತಾರೆ, ಕುಬೇರರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಾರೆ. ಪದೇ ಪದೇ ಅವರ ಬೇರೆ ಬೇರೆ ರಾಜಕೀಯ ವಿಷಯದಲ್ಲಿ ರಾಜಣ್ಣವರು ಮತ್ತೆ DK Shivakumar ಅವರು ವಿರೋಧ ಮಾಡ್ತಾರೆ. ನಾನು ರಾಜಣ್ಣವರಿಗೆ ಕೇಳೋದಿಷ್ಟೇ, ಹಣೆ ಬರ ಅಷ್ಟೇ. ಅದರಿಂದ ಪರಮೇಶ್ವರ್ ಅವರು ಧೈರ್ಯವಾಗಿ ಮಾತಾಡಬೇಕು. ಜಿಲ್ಲೆ ವಿಷಯ ಬಂದಾಗ ಕಾಂಪ್ರಮೈಸ್ ಆಗಬಾರ್ದು. ಜಿಲ್ಲೆ ವಿಷಯ ಬಂದಾಗ ವಿರೋಧ ಪಕ್ಷಗಳಾಗಿರುವಂತ ನಾವು ಸಜೆಷನ್ ಕೊಡೋದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಯಾವತ್ತೇ ವೈಯಕ್ತಿಕವಾಗಿ ಪರಮೇಶ್ವರ್ ಅವ್ರನ್ನ ಏನು ಕೇಳಲ್ಲ. ಜಿಲ್ಲೆಯ ಆಗುಹೋಗುಗಳನ್ನು, ನೀರಾವರಿ ಯೋಜನೆಗಳ ಬಗ್ಗೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು, ಸಾಕಷ್ಟು ರಾಜಕಾರಣಿಗಳು, YK ರಾಮಯ್ಯನಂತರು, ಹುಚ್ಚಯ್ಯನಂತರು ಜೈಲಿಗೆ ಹೋಗಿ ಬಂದಿದ್ದಾರೆ ಹೇಮಾವತಿ ಹೋರಾಟಕ್ಕೋಸ್ಕರ. ಅಂಥದ್ರ ಉಳಿಸ್ಕೊಳ್ಳಿ ಅಂತ ಹೇಳಿ ನಾವು ವಿನಂತಿ ಮಾಡ್ತೇವೆ. ಎಕ್ಸ್ಟ್ರಾ ಮಾಡೋದು ಬೇಡ, ಇರೋದನ್ನ ಉಳಿಸ್ಕೊಳ್ಳಿ. ನಮ್ಮ ಜಿಲ್ಲೆಯಲ್ಲಿ ತಂದಿರುವಂತ ಹಿರಿಯರು ತಂದ್ಕೊಟ್ಟಿರೋ ಒಂದು ಮೈಲುಗಲ್ಲನ್ನು ಉಳಿಸ್ಕೊಳ್ಳಿ ಅನ್ನೋದೇ ನಮ್ದು ವಿನಂತಿ.
ಸರ್, ಗುಬ್ಬಿ ವಾಸು ಜೊತೆ ಯಾವಾಗಾದ್ರೂ ಮಾತಾಡಿದ್ರಾ?
ಲಿಂಕ್ ಕೆನಲ್ ಆಯ್ತು. ಇನ್ನೊಂದು ಯಾವ ವಿಚಾರದಲ್ಲಿ ಪರಮೇಶ್ವರ್ ಹೇಳ್ದಾಗ ನಡ್ಕೊಂಡಿಲ್ಲ ನೀವು?
ಹೌದಣ್ಣ, ಅನುದಾನ
ಸಿಎಂ ಬಂದಾಗ ನೀವು ಪ್ರೊಟೆಸ್ಟ್ ಮಾಡ್ಲಿಲ್ಲ.
ನೋಡ್ರಿ, CM ಅವ್ರು ಬಂದಾಗ ಹೇಳಿದ್ರು ಅವರು ಬ್ಲಾಕ್ ಫ್ಲಾಟ್. ನಾನು ಇವ್ರು ಹೇಳ್ತಾರಲ್ಲ ರಾಜಣ್ಣನ ವಿರೋಧ ಮಾತಾಡ್ತೀರ, ಯಾಕೆ ಮಾತಾಡಲ್ಲ ಅಂತ. ನಾನೇನು ಯಾರ ಹತ್ರ ಹೇಳಿ ಕೇಳಿ ಮಾಡ್ಕೊಳಕ್ ನಾನೇನು ದಡ್ಡನ ಅಮಾಯಕನ? ನಾನೇನು ದಡ್ಡನೂ ಅಲ್ಲ ಅಮಾಯಕನೂ ಅಲ್ಲ. ನಾನೊಬ್ಬ ರಾಜಕಾರಣಿ, 3 ಬಾರಿ ಶಾಸಕ ಆಗಿರೋನು, 2 ಬಾರಿ ಜಿಲ್ಲಾಧ್ಯಕ್ಷ ಆಗಿರೋನು, 2 ಬಾರಿ ಸ್ಟೇಟ್ BJP secretary ಆಗಿರೋನು. ಪ್ರಜಾಪ್ರಭುತ್ವದಲ್ಲಿ ಒಂದು ಸಲ ನಾವು ಆಪೋಸಿಷನ್ ಇರ್ತೀವಿ, ಇನ್ನೊಂದ್ಸಲಿ ರೂಲಿಂಗ್ ಅಲ್ಲಿ ಇರ್ತೀವಿ. ಅದು ಪ್ರಜಾಪ್ರಭುತ್ವದ ವೈಭವ ಅದು. ಅಂತ ವಿಷಯದಲ್ಲಿ ಇವರು ಜಿಲ್ಲೆ ಒಳಗಡೆ ಲಿಫ್ಟ್ ಇರಿಗೇಷನ್ ನಮ್ದು ಇದು ಹೋಯ್ತು, ಯಾವ್ದೋ ಲಿಂಕ್ ಕೆನಾಲ್ ಹೋಯ್ತು. ಲಿಂಕ್ ಕೆನಾಲ್ ಕೊಟ್ಟು ತುಮಕೂರು ಜಿಲ್ಲೆಗೆ ಮಣ್ಣ ಬಾಯಿಗೆ, ರೈತರ ಬಾಯಿಗೆ ಮಣ್ಣು ಹಾಕಿದ್ದಾಯ್ತು. ಎತ್ತಿನ ಹೊಳೆ ಯೋಜನೆ ಯಾಕ್ರಿ ಮಧುಗಿರಿಗೆ 1 ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಟೆಂಡರ್ ಆಗಿಲ್ಲ? ಪರಮೇಶ್ವರ್ ಕ್ಷೇತ್ರದಲ್ಲಿ ಯಾಕಾಗಿಲ್ಲ? ನಮ್ದು ಆರ್ಡರ್ ಆಗಿದೆ, ಯಾವುದು ಕೋರಾ ಮತ್ತೆ ಬೆಳ್ಳಾವಿ ಕೆರೆಗಳಿಗೆ ಹೇಮಾವತಿ ಎತ್ತಿನೊಳೆ ನೀರು ತುಂಬಿಸೋದು, ಇಲ್ಲಿವರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಬರೀ ಆರ್ಡರ್ ಪೇಪರಲ್ಲಿ. ಮುಖ್ಯಮಂತ್ರಿಗಳು KSCA stadium ಯಾರ್ದದು? ಸರ್ಕಾರದ್ದು ಅದು. ಅದು ಪ್ರೈವೇಟ್, ಅದು cricket stadium is a private company.
Sir, link ಎಲ್ಲ ಆಗಿದೆ ಸರ್ ದುಡ್ಡು ಆಗಿದೆ.
ಎಲ್ಲ ಏನಾಗಿ ಅದಕ್ಕೆ ಜಿಲ್ಲೆಯಲ್ಲಿ DK Shivakumar link canal ಬಿಟ್ರೆ ಇನ್ಯಾವುದಕ್ಕೂ ಹಣ ಬಂದಿಲ್ಲ. 200 ಕೋಟಿ ಅದು ಸರ್ಕಾರ ಎಲ್ಲರಿಗೂ ಕೊಟ್ಟಿದೆ, ಎಲ್ಲ ಕಾರ್ಪೊರೇಷನ್ಗೂ ಹಣ ಕೊಟ್ಟಿದ್ದಾರೆ, ಅದರಲ್ಲಿ ಇವ್ರಿಗೂ ಕೊಟ್ಟಿದ್ದಾರೆ, ಜ್ಯೋತಿ ಗಣೇಶ್ಗೂ. ಇವ್ರದ್ದೇನಾದ್ರಲ್ಲಿ ಏನು ಕೊಡುಗೆ ಇಲ್ಲ.
ಅಲ್ಲ, MLAಗಳಿಗೆ 10 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಬಂದಿಲ್ವಾ?
ಏನ್ ಹೇಳಿ,
MLAಗಳಿಗೆ 10 ಕೋಟಿ.
ಎಲ್ಲ 224 ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಏನು ಕೊಟ್ಟಿಲ್ವಲ್ಲ, ಅದು 224 ಕ್ಷೇತ್ರ MLAಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರು ಕೊಟ್ಟಿದ್ದಾರೆ ಅವರು. ಅದೇನು
ಕಾರ್ಯಕ್ರಮದಲ್ಲಿ ಎಲ್ಲ ಶಾಸಕರು 10 ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರು. ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್, 10 ಕೋಟಿ ಎಲ್ಲ ಶಾಸಕರು.
ನೋಡ್ರಿ, 2 ಬಾರಿ ಶಾಸಕರಿಗೆ ಕೊಟ್ಟಿದ್ದಾರೆ. ಮೊದಲನೇ ಸಲ ಕಾಂಗ್ರೆಸ್ನವ್ರು 25 ಕೋಟಿ ಕೊಟ್ಟರು ಫಸ್ಟ್ ಇಯರ್, ಸೆಕೆಂಡ್ ನಮಗ್ ಕೊಡ್ಲಿಲ್ಲ, ಅದನ್ನ 10 ಕೋಟಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.